ಯಾಕ್ರಿ ಸರ್, ನಾಲ್ಕು ದಿನ ರಜೆ ಹಾಕಿದ್ರಲ್ಲ ಆಫೀಸಿಗೆ? ಹೌದ್ರಿ ಸರ, ಪ್ರವಾಸಕ್ಕೆ ಹೋಗಿದ್ದೀವ್ರಿ. ಹೆಂಗೈತ್ರಿ ಪ್ರವಾಸ? ಎಲ್ಲಿ ಹೋಗಿದ್ರಿ? ಏನ್ ಕಂಬ ಗಿಂಬ ಜೋರ್ ಐತೇನ? ಎಲ್ಲಿದ್ರಿ ಸರ ಕಂಬ ಗಿಂಬ? ನಾವೇನ್ ಗೋವಾಕ್ ಹೋಗಿವನು? ಫ್ಯಾಮಿಲಿ ಜೊತೆ ಶ್ರೀಶೈಲಕ್ಕೆ ಹೋಗಿದ್ದೀವ್ರಿ. ಹೌದ್ರಿ, ಹೆಂಗೈತ್ರಿ ಟ್ರಿಪ್? ಚಲೋ ಐತ್ರಿ, ದರ್ಶನ ಅದು ಎಲ್ಲ ಚಲೋ ಆಯ್ತು. ಆದ್ರೆ ಪಾಳೆನೇ ಭಾಳ ನೋಡ್ರಿ ಸರ್. ಹೌದೌದ್ರಿ, ಅಲ್ಲಿ ಪಾಳೆ ಭಾಳ ಇರ್ತದ್ರಿ ಸರ್. ಅಲ್ಲಿ ಪಾಳ್ಯಾಕ್ ನಿಂತಾಗ ದೇವ್ರ ಹತ್ರನೇ ರಾಂಡಿ ರಾಂಡಿ ಅನ್ನಕತ್ತಿದ್ರಿ. ಅಲ್ರಿ ಸರ, ರಾಂಡಿ ಅಂದ್ರ ಬರ್ರಿ ಬರ್ರಿ ಅಂದಂಗ, ಮುಂದಕ್ ಬರ್ರಿ ಮುಂದಕ್ ಬರ್ರಿ ಅಂದಂಗ್ರಿ ಅದು. ಅದಕ್ಕ ರಾಂಡಿ ರಾಂಡಿ ಅಂತಾರ್ರಿ. ಅಂದಂಗ ಘಾಟ್ ಸೆಕ್ಷನ್ ಭಾಳ ಅದ ಅಂತಲ್ರಿ ಅಲ್ಲಿ. ಯಪ್ಪ, ಅದೇನ್ ಕೇಳ್ತೀರಿ ಸರ, ಸತ್ ಸತ್ ಹುಟ್ಟಿ ಬಂದಿ ನೋಡ್ರಿ ನಾ ಅಂತ್ರನು. ಗಾಡಿ ಒಳಗಿಂದ ಕೆಳಗ್ ನೋಡಿದ್ರ ಸತ್ಯಪ್ಪ ನಾ ಇನ್ನು ಊರ್ ಮುಟ್ಟಂಗಿಲ್ಲ ಅನಸ್ತತ್ ನೋಡ್ರಿ. ಸರ, ಗುಡ್ ಆಫ್ಟರ್ನೂನ್. ನಾವು ಇದೇನ್ರಿ ಬೈದ್ರಿ ಏನ್ ರೆಸ್ಪೆಕ್ಟ್ ಕೊಟ್ರಿ ಒಂದು ತಿಳಿಲಿಲ್ಲ ನಮಗ. ನಾವ್ಯಾಕ್ ಬೈಮ್ರಿ ಸರ, ಇಂಗ್ಲಿಷ್ನ್ಯಾಗ ವಿಶ್ ಮಾಡ್ತಾರಲ್ರಿ, ಹೆಂಗ್ ಅಂದೀವ್ರಿ? ಅಂದಂಗ ಏನೋ ಹೇಳ್ತಿದ್ರಿ ಘಾಟ್ ಸೆಕ್ಷನ್ ಅದು ಅಂತ. ಅದೇ ರೀ ಸರ, ಶ್ರೀಶೈಲ್ ಘಾಟ್ ಸೆಕ್ಷನ್ ಅದು ಏನು ಘಾಟ್ ರೀ, ನೆನಸ್ಕೊಂಡ್ರಿ ನಾ ಉಚಿತ ಅಂತ ತಾನೇ ಹೋತಾವ ನೋಡ್ರಿ. ಸುಡ್ಲಿ ಎಷ್ಟು ಮ್ಯಾಕ್ ರೀ ಗಾಡಿ ಏರುದ ಏರುದ ಮುಗಿಲ್ ಮುಟ್ಟಿದಂಗ ಆಗಕತ್ತಿತ್ ನೋಡ್ರಿ ನನಗ. ಮಾರಾಯ ನಮ್ಮಲ್ಲ ಯಾರ್ ಕಿರಿಕಿರ್ನು ಬ್ಯಾಡ ಅಂತ ಹೋಗಿ ಗುಡ್ದಾಗ ಕೂತಾನ್ರಿ. ಅಷ್ಟಂಜಿರಿ ಏನ್ ಘಾಟ್ ನೋಡಿ ಸರ, ನೀವು ಒಮ್ಮೆ ಹೋಗಿ ಬರ್ರಿ ಗೊತ್ತಾಗ್ತದ. ಅದನ್ನ ನೆನಸ್ಕೊಂಡ್ರ ನನ್ ಮುಕ್ಕಳು ಇನ್ನ ಪುಕ ಪುಕ ಅಂತದ್ರಿ. ಅದ್ರಾಗ ಅಲ್ಲಿ ಹೋಗೋ ಮುಂದಾಗ ಎದ್ರಿ ಗಾಡಿ ಬಂದಾಗ ನೋಡ್ರಿ, ಬಸವ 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 ನೀನೇ ಕಾಪಾಡಪ್ಪ ಅಂತಿದ್ ನೋಡ್ರಿ ನಾ ಅಂತ. ಅಂದಂಗ ಇವತ್ತು ಆಫೀಸಿಗೆ ಮೇಡಮ್ ಬಂದಿಲ್ಲೇನ್ರಿ? ಚೀ ಕಳ್ಳ ನಾಯಿ ಆಸೆ ನೋಡು, ಅವ್ರ ಹನಿಮೂನ್ಕ್ ಹೋಗ್ಯಾರ್ರಿ. ಯಾವ ಊರಿಗೆ ಹೋಗ್ಯಾರ್ರಿ ಹನಿಮೂನ್ಕ? ಮಲೇಷಿಯಾಕ್ ಹೋಗ್ಯಾರ, ಮಲೇಷಿಯಾಕ್. ಸರ, ಅಲ್ಲಿ ಗಂಡಸರು ಅಷ್ಟೇ ಹೋತಾರ ಅಂತ ಕೇಳಿದ್ನಲ್ರಿ. ಹಾ ಅದೇ ಅಂತೀನ್ರಿ, ನಿಮಗ್ ಗೊತ್ತದ ಇಲ್ಲ ಅಂತೆ ಸುಮ್ ಟೆಸ್ಟ್ ಮಾಡಿದೇನ್ರಿ. ಅಲ್ಲಿ ಗಂಡಸರು ಅಷ್ಟೇ ಹೋತಾರ್ರಿ, ಅವ್ರು ಊಟಿಗೆ ಹೋಗ್ಯಾರ ಊಟಿಗೆ. ಈಗ ಯಾಕೆ ಹೋದ್ರಿ ತಂಡ್ಯಾಗ, ಮತ್ ಶಟದಾರ ಅಂತೀನಿ ರೀ ಸರ. ಅಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡ ಹೋಗ್ಯಾರ್ರಿ ಅವರು. ಹ್ಞೂ ನಾನು ಅದೇ ಅಂತೀನ್ರಿ, ಜೋಡಿಗೆ ನಾಲ್ಕೈದು ಮಂದಿ ಹೋಗ್ಯಾರಿಲ್ರಿ. ಅಲ್ರಿ ಅವ್ರು ಆರಾಮಿಲ್ಲದವ್ರಿಗೆ ಮಾತಾಡ್ಸಕ್ ಹೋಗ್ಯಾರೇನ್ರಿ? ಗಂಡ ಹೆಂಡತಿ ಹನಿಮೂನ್ಕ್ ಹೋಗ್ಯಾರ್ರಿ, ನಾಲ್ಕೈದು ಮಂದಿನ ಯಾಕೆ ಕರ್ಕೊಂಡು ಹೋತಾರ ಅವ್ರು? ಅಂದಂಗ ಬಾಸ್ ಬಂದಿಲ್ಲಲ್ರಿ ಯಾಕ ಇನ್ನ? ಏ ಅವ್ರಿಗೆ ಬಿ ಪಿ ಶುಗರ್ ಜಾಸ್ತಿ ಆಗಿ ಅಡ್ಮಿಟ್ ಆಗ್ಯಾರಿ. ಹೌದ್ರಿ, ನಾನು ಅದೇ ಕೇಳ್ಬೇಕಂದಿದ್ದೆ. ಅದಕ್ಕ ನೋಡ್ರಿ ಸರ, ನಾ ಎಲ್ಲಿಗೆ ಟೂರ್ಗೆ ಅದಕ್ಕೆ ಹೋಗಕ್ ಒಲ್ಲೆ ಅಂತೀನಿ ನೋಡ್ರಿ. ನಾ ಹೋಗಿ ಬರಷ್ಟಿಗೆ ಇಷ್ಟೆಲ್ಲ ಹಗರಣ ಆಗ್ಯದ ನೋಡ್ರಿ. ಹೌದೌದು, ನೀವು ಭಾರಿ ಹೇಳೋರ್ ಬಿಡ್ರಿ. ನಡ್ರಿ ಊಟಕ್ಕೆ ಹೋಗೋಣ. ಎಲ್ಲಿ ಹೋಗಮ್ರಿ ಊಟಕ್ಕೆ? ಯಾವ್ದಾರ ಲಗ್ನ ನಡ್ದದ ನೋಡ್ರಿ, ಅಲ್ಲಿ ಹೋಗಿ ಊಟ ಮಾಡಿ ಒಂದ್ ಸಾವಿರ ಒಂದ್ ಆಯರಿ ಮಾಡಿ ಬರಮ್. ಹಂಗ್ಯಾಕ್ರಿ? ಮತ್ತಿನ್ನೇನ್ರಿ, ಎಲ್ಲಿ ಹೋಗೋದಂದ್ರ ನಾವೆಲ್ಲಿ ಹೋಗ್ತೀವಿ? ಹೋಟೆಲ್ಗೆ ಹೋಗೋದು ನಡ್ರಿ, ಹೋಟೆಲ್ಗೆ ಹೋಗಮ್ಮ. ನಾವಂತ್ರಿ ಈಗ ಹೋಟೆಲ್ ಊಟಕ್ಕೆ ಹೊಂಟಿವಿ ಸಾಹೇಬ್ರ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ ಒಂದ್ ಸ್ವಲ್ಪ. ಹಂಗೆ ಒಂದು ಬಾಜು ಬೆಲ್ ಐಕಾನ್ ಅಂತ ಇರ್ತದ ನೋಡ್ರಿ, ಅದನ್ನು ಹೊಡೀರಿ. ಬೆಲ್ ಐಕಾನ್ ಹೊಡೆದ್ರಿ ಅಂದ್ರ ನಾವು ಮಾಡಿದ ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರ್ತಾವ. ಅವಾಗ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ದಂಗ ಆತದ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ.